ಅಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಶ್ರೀಕೃಷ್ಣ ಬಾಲ್ಯದಲ್ಲಿ ನೋಡ್ತಾ ಇದ್ವಿ. ಅರ್ಧರಾತ್ರಿ ವೇಳೆಯಲ್ಲಿ ವನಿತೆಯಾರು ಹಾಸಿಗೆಯಿಂದ ಎದ್ದು ಬರುವುದು ಉಚಿತಲ್ಲವೆಂದ ರಂಗನು. ಮೊದಲು ಕೃಷ್ಣ ಆ ಕೊಳಲು ಊದೋದನ್ನು ನೋಡಿ ಎಲ್ಲರೂ ಓಡಿ ಬಂದಿದ್ದಾರೆ. ಅವಾಗಂತಾನಂತೆ, ವನಗಳೆಲ್ಲ ನೋಡ್ರಿ ಹೋಗ್ರಿ, ರಾತ್ರಿ ಹೊತ್ತು ಹಿಂಗೆ ಬರಬಾರ್ದು ಅಂತ ಹೇಳ್ತಾನೆ. ಬಂದಿದ್ದೀರಲ್ಲ, ಬಂದಿದ್ದಕ್ಕೆ ವನ ನೋಡಿ ಹೋಗ್ರಿ ಅಂತಾರೆ. ಮತ್ತು ಹೇಳ್ತಾನೆ, ಅರ್ಧ ರಾತ್ರಿಯಲ್ಲಿ ಹೆಂಗಸರು ಹಾಸಿಗೆಯಿಂದ ಎದ್ದು ಬರುವುದು ಸರಿಯಲ್ಲ, ಹೋಗ್ರಿ ಮನೆಗೆ ಅಂತ ಹೇಳ್ತಾನೆ. ಕಾಳರಾತ್ರಿ ವೇಳೆಯಲ್ಲಿ ರಾಣಿವಾಸಿಯರು ಎಲ್ಲ ನೀವು ನಿಮ್ಮ ಮನೆಗಳಿಗೆ ಹೋಗಿರೆಂದನು. ಈಗ ಮಧ್ಯರಾತ್ರಿ ಆಗಿದೆ, ಹೆಂಗಸರು ಹೀಗೆ ಹೊರಗೆ ಬರಬಾರ್ದು, ನೀವೆಲ್ಲರೂ ನಿಮ್ಮ ನಿಮ್ಮ ಮನೆಗೆ ಹೋಗ್ರಿ ಅಂತ ಹೇಳ್ತಾರೆ. ಉಷಃಕಾಲದಲ್ಲಿ ನಿಮ್ಮ ಪತಿಗಳ ಬಿಟ್ಟು ಇಲ್ಲಿ ಪತಿವ್ರತೆಯರು ಬರೋದು ಉಚಿತವಲ್ಲವೋ. ರಾತ್ರಿ ಹೊತ್ತಿನಲ್ಲಿ ಬರಬಾರ್ದು, ಉಷಃಕಾಲದಲ್ಲಿ ನಿಮ್ಮ ಪತಿಗಳ ಜೊತೆಗೆ ಇರಬೇಕು, ಹೋಗ್ರಿ ಮನೆಗೆ ಅಂತಾನಂತೆ. ರಂಗನಾಡಿದ ಮಾತೆಗೆ ಅಂಗನೇರು ತಲೆಬಾಗಿ ಉಂಗುಷ್ಟದಿಂ ಧರಣಿಯ ಬರೆಯುತ್ತಲಿದ್ದರು. ಪರಮಾತ್ಮ ಆಡಿದ ಮಾತಿಗೆ, ಕೃಷ್ಣ ಆಡಿದ ಮಾತಿಗೆ ಆ ಹೆಂಗಸರೆಲ್ಲರೂ ತಲೆ ಬಗ್ಗಿಸಿ ಕಾಲಿನ ಉಗುರಿನಿಂದ ಹೆಬ್ಬೆರಳಿನಿಂದ ಸುಮ್ಮನೆ ಬಗ್ಗಿ ನೆಲ ಬರಿತಾ ಇದ್ರಂತೆ. ನೆಲದ ಮೇಲೇನೋ ಬರೀತಿದ್ರಂತೆ. ಕಂಗಳ ಜಲವ ತಮ್ಮ ಅಂಗೈಯಲ್ಲಿಂದೊತ್ತು ರಂಗನ ಕೂಡೆ ಮಾತಾಡುತ್ತಿದ್ದರು. ಕಣ್ಣಲ್ಲಿ ಕೃಷ್ಣ ಹೋಗುವಂತ ಇದ್ದಾನೆ ಅಂತ ಹೇಳಿ ಕಣ್ಣಲ್ಲಿ ನೀರು ಬರ್ತಾ ಇದೆಯಂತೆ. ಆಗ ಅದು ತಮ್ಮ ಅಂಗೈಯಿಂದ ಅದನ್ನು ಒರೆಸ್ಕೊಳ್ತಾ ಪರಮಾತ್ಮನ ಜೊತೆಗೆ ಮಾತಾಡ್ತಾ ಇದ್ದಾರೆ. ಅತ್ತೆ ಮಾವನ ಮಾತು ತಿರಸ್ಕರಿಸಿ ಬಂದೆವು, ನಿಷ್ಠೂರ ನುಡಿಯುವುದು ಉಚಿತವಲ್ಲವೋ. ಹೇ ಕೃಷ್ಣ, ಅತ್ತೆ ಮಾವ ಈಗ ಎಲ್ಲಿ ರಾತ್ರಿ ಹೊರಡ್ತೀರಿ ಅಂದರು, ಅವ್ರ ಮಾತು ಕೇಳಿಲ್ಲ. ಹಂಗೆ ಬಂದಂಥವರಿಗೆ ನೀ ಹಿಂಗೆ ನಿಷ್ಠೂರ ಮಾತಾಡೋದು ಒಳ್ಳೇದಲ್ಲಪ್ಪ, ಹೋಗ್ರಿ ಹೋಗ್ರಿ ಅನ್ನೋದು ಒಳ್ಳೇದಲ್ಲಪ್ಪ. ಭ್ರಾತೃ ಬಂಧುಗಳು ಗತಿಯ ಮಾಡಲಾರರೆನುತ ಲಕ್ಷ್ಮೀಕಾಂತ ಗತಿಯನುತ ಬಂದೆವು ಕರುಣಿಸೆಂದರು. ಬಂಧು ಬಳಗ ಇವರು ಯಾರು ನಮಗೆ ಗತಿ ಮಾಡುವರಲ್ಲ. ಲಕ್ಷ್ಮೀಕಾಂತನಾಗಿರುವಂತಹ ಹೇ ಪರಮಾತ್ಮ, ನೀನೇ ಗತಿ ಅಂತ ನಿನ್ನ ಹತ್ರ ಬಂದಿದ್ದೇವೆ, ನಮ್ಮನ್ನು ಕಳಿಸ್ಬೇಡಪ್ಪ, ನಮ್ಮ ಮೇಲೆ ಅನುಗ್ರಹ ಮಾಡು. ಬಿಟ್ಟು ಲಜ್ಜೆ ನಾಚಿಕೆ ಕೃಷ್ಣಗತಿ ಎನ್ನುತ್ತ ಬಂದು ಇಷ್ಟಗಳ ಸಲ್ಲಿಸಬೇಕು ಭಕ್ತವತ್ಸಲ. ಹೇ ಕೃಷ್ಣ, ಭಕ್ತವತ್ಸಲ ಆಗಿರುವಂಥ ಹೇ ಪರಮಾತ್ಮ, ನಾಚಿಕೆ ಮರ್ಯಾದೆ ಎಲ್ಲ ಬಿಟ್ಟು ಶ್ರೀಕೃಷ್ಣನೇ ಗತಿ ಅಂತ ಹೇಳಿ ಬಂದಿದ್ದೇವೆ, ನಮ್ಮ ಇಷ್ಟವನ್ನು ಸಲ್ಲಿಸಪ್ಪ, ಭಕ್ತವತ್ಸಲನಾಗಿದ್ದೀನಿ ಅಂತ ಹೇಳ್ತಾರೆ. ಕಾಳಿಂದಿಯ ತೀರದಲ್ಲಿ ಹೆಳಲ ಮೆಟ್ಟಿಗೆಯ ಮೇಲೆ ಮದನನಯ್ಯ ಗೋಪಿಯರ ಮನವ ಒಲಿಸಿದ. ಕಾಳಿಂದಿಯ ತೀರದಲ್ಲಿ ಪರಮಾತ್ಮ ಮದನನಯ್ಯನಾಗಿರುವಂತಹ ಮನ್ಮಥನ ಮನ್ಮಥನ ತಂದೆಯಾಗಿರುವಂತಹ ಪರಮಾತ್ಮ ಆ ಗೋಪಿಯರ ಮನಸ್ಸನ್ನು ಒಲಿಸಿದ್ದಾನೆ. ಯಮುನೆಯ ತೀರದಲ್ಲಿ ಮಳಲ ಮೆಟ್ಟಿಗೆಯ ಮೇಲೆ ಮಧುಸೂದನ ನಾರಿಯರ ಮನವ ಒಲಿಸಿದ. ಯಮುನಾ ನದಿಯ ತೀರದಲ್ಲಿ ಆ ಮಳಲ ಏನಿತ್ತು ದಡದ ಮೇಲೆ, ಅಲ್ಲಿ ಮೇಲೆ ನಿಂತ್ಕೊಂಡು ಮಧುಸೂದನನಾಗಿರುವಂತಹ ಪರಮಾತ್ಮ, ಸಾಕ್ಷಾತ್ ಪರಮಾತ್ಮ ಅವನು, ಅಂತಹ ಶ್ರೀಕೃಷ್ಣ ಆ ನಾರಿಯರ ಸ್ತ್ರೀಯರ ಮನಸ್ಸನ್ನು ಒಲಿಸಿದ್ದಾನೆ. ಅಷ್ಟು ಮಂದಿ ಸ್ತ್ರೀಯರೆಲ್ಲ ಕೃಷ್ಣನಂ ವಶವಾದನೆಂದು ಮಿತ್ರೆಯರೆಲ್ಲ ಅಹಂಕರಿಸುತ್ತಿದ್ದರು. ಆ ಎಲ್ಲ ಸ್ತ್ರೀಯರು ಕೃಷ್ಣ ನಮ್ಮ ವಶ ಆಗ್ಬಿಟ್ಟ ಅಂಥೇಳಿ ಅಹಂಕಾರದಿಂದ ಕೂಡಿದ್ರಂತೆ. ಮಿತ್ರೆಯರೆಲ್ಲ ಅಹಂಕರಿಸುತ್ತಿರಲು ಅವರ ಅಷ್ಟರೊಳಗೆ ಅಡಗಿದಾನೆ ಭಕ್ತವತ್ಸಲ. ಅವರೆಲ್ಲ ಅಹಂಕಾರ ಮಾಡೋದನ್ನು ನೋಡಿ ಭಕ್ತವತ್ಸಲನಾಗಿರುವಂತಹ ಪರಮಾತ್ಮ ಅಡ್ಕೊಂಡು ಕೂತ್ನಂತೆ. ಹರಿಯ ಕಾಣದಿರುವರಾಗಿ ಅರಸುತ್ತ ಬರುತ್ತಿರಲು ಜಡಜಾತಿ ಎಂಬ ಬುದ್ಧಿ ಹುಟ್ಟದೋಯಿತು.
ಕೃಷ್ಣನನ್ನು ಹುಡುಕ್ತಾ ಇದ್ದಾರಂತೆ, ಎಲ್ಲ ಕಡೆಗೂ ನೋಡ್ತಾ ಇದ್ದಾರೆ, ಎಲ್ಲೂ ಕಾಣಿಸ್ತಾನೇ ಇಲ್ಲ. ಆಲ ಅಶ್ವತ್ಥಗಳಿರ ಪಾಲಾಶ ವೃಕ್ಷಗಳಿರ ಲಕ್ಷ್ಮೀಲೋಲನಾದ ಹರಿಯು ಕಾಣಲಿಲ್ಲವೇ. ಅಲ್ಲಿ ಗಿಡ ಮರಗಳಿಗೆಲ್ಲ ಕೇಳ್ತಾ ಇದ್ದಾರೆ. ಆಲದ ಮರವೇ, ಅಶ್ವತ್ಥ ಮರವೇ, ಪಾಲಾಶ ಮರವೇ, ಲಕ್ಷ್ಮೀ ಲೋಲನಾಗಿರುವಂಥ ಲಕ್ಷ್ಮೀಪತಿಯಾಗಿರುವಂತಹ ಆ ಪರಮಾತ್ಮನನ್ನು ಎಲ್ಲಿ ನೋಡಿದ್ದೀರೇನೋ, ಎಲ್ಲಿದ್ದಾನೆ ಹೇಳ್ರಿ ಅಂತಾರೆ. ಲಕ್ಷ್ಮೀ ಲೋಲ ಹರಿಯು ಬಂದು ನಾರಿ ನಿಮ್ನಲಿದಾಡಿ ನಾರಿಯೊಬ್ಬಳ ಕರೆದುಕೊಂಡು ಹೋಗುತ್ತಿದ್ದನು. ಲಕ್ಷ್ಮೀ ಲೋಲನಾಗಿರುವಂತಹ ಶ್ರೀಕೃಷ್ಣ ಬಂದು ಒಂದು ಹೆಂಗಸಿನಿಂದ ನಲಿದಾಡಿ ಆ ಹೆಂಗಸಿನ ಜೊತೆ ಹೋದಂತೆ, ಆಕೆನ ಕರ್ಕೊಂಡು ಹೋದಂತೆ. ಲಿಂಬೆ ಕಿತ್ತಳೆಗಳಿರ ಜಂಬು ನೇರಳೆಗಳಿರ ಶಂಬರಾರಿ ಪಿತನ ನೀವು ಕಾಣಲಿಲ್ಲವೇ. ನಿಂಬೆ ಹಣ್ಣಿನ ಗಿಡಕ್ಕೆ ಕೇಳ್ತಾರಂತೆ, ಕಿತ್ತಳೆ ಹಣ್ಣಿನ ಗಿಡಕ್ಕೆ ಕೇಳ್ತಾರಂತೆ, ನೇರಳೆ ಹಣ್ಣಿನ ಗಿಡಕ್ಕೆ ಕೇಳ್ತಾರಂತೆ. ಶಂಬರಾರಿ ಪಿತನಾಗಿರುವಂತಹ ಮನ್ಮಥನ ತಂದೆಯಾಗಿರುವಂತಹ ಕೃಷ್ಣನನ್ನು ಕಂಡಿರೇನೋ, ಎಲ್ಲಿದ್ದಾನೆ ಹೇಳ್ರಿ ಅಂತಾರೆ. ಶಂಬರಾರಿ ಪಿತನು ಬಂದು ರಂಭೆಯಿಂದ ನಲಿದಾಡಿ ರಂಭೆಯೊಬ್ಬಳ ಕರೆದುಕೊಂಡು ಹೋಗುತ್ತಿದ್ದನು. ಶ್ರೀಕೃಷ್ಣ ಬಂದು ಒಂದು ಹೆಂಗಸಿನ ಜೊತೆಗಾಡ ಹೆಂಗಸಿನ ಜೊತೆ ಹೋಗ್ಬಿಟ್ಟಿದ್ದಾನೆ, ಎಲ್ಲಿ ಹೋಗಿದ್ದಾನೆ ಗೊತ್ತಾಗ್ತಾ ಇಲ್ಲ ಅಂತಾರೆ. ಫಲ ಜಾತಿ ಪುಷ್ಪಗಳಿರ ಪಾದರಿ ಗುಜ್ಜರಿ ಬಲರಾಮನ ತಮ್ಮನಿಲ್ಲಿ ಬಂದುದಿಲ್ಲವೇ. ಎಲ್ಲ ಫಲ ಗಿಡಗಳಿಗೆ ಕೇಳ್ತಾರೆ. ಫಲದ ವೃಕ್ಷಗಳು ಎಷ್ಟೊಂದಿದ್ವು. ಹೇ ಫಲದ ವೃಕ್ಷಗಳೇ, ಬಲರಾಮನ ತಮ್ಮನಾಗಿರುವಂತಹ ಶ್ರೀಕೃಷ್ಣನ ನೋಡಿದ್ರೇನು, ಅವನು ಇಲ್ಲಿ ಬಂದಿದ್ದಿಲ್ಲೇನೋ? ಪುಷ್ಪದ ಗಿಡಗಳಿಗೆಲ್ಲ ಕೇಳ್ತಾ ಇರ್ತಾರೆ, ಹೂವಿನ ಗಿಡಗಳಿಗೆ. ಬಲರಾಮನ ತಮ್ಮನಾಗಿರುವಂತಹ ಶ್ರೀಕೃಷ್ಣನ ನೋಡಿರೇನು? ಇನ್ನು ಎಲ್ಲ ಹೂವು ಹಣ್ಣು ಎಲ್ಲ ಗಿಡಗಳಿಗೂ ಕೇಳ್ತಾರೆ. ಬಲರಾಮನ ತಮ್ಮನಾಗಿರುವಂಥ ಕೃಷ್ಣ ಎಲ್ಲಿದ್ದಾನೆ ಹೇಳ್ತಾರೆ. ಬಲರಾಮನ ತಮ್ಮ ಬಂದು ಲಲನೆಯಿಂದ ನಲಿದಾಡಿ ಲಲನೆಯೊಬ್ಬಳ ಕರೆದುಕೊಂಡು ಹೋಗುತ್ತಿದ್ದನು. ಬಲರಾಮನ ತಮ್ಮನಾಗಿರುವಂತಹ ಶ್ರೀಕೃಷ್ಣ ಬಂದು ಒಬ್ಬ ಲಲನೆಯಿಂದ ನಲಿದಾಡಿ ಆಕೆಯನ್ನು ಕರೆದುಕೊಂಡು ಹೋಗ್ತಾ ಇದ್ದಾನೆ. ಸಂಪಿಗೆ ವನಗಳಿರ ತಿಂತ್ರಣಿ ವೃಕ್ಷಗಳಿರ ಕಂತು ಪಿತನ ನೀವು ಕಾಣಲಿಲ್ಲವೇ. ಅಲ್ಲಿ ಸಂಪಿಗೆ ವನವೇ ಇತ್ತು, ಆಮೇಲೆ ಹುಣಸೆ ಗಿಡ ಇತ್ತು, ಹುಣಸೆ ಗಿಡಗಳು ಬೇಕಾದ ವೃಕ್ಷಗಳಿದ್ವು. ಅವಕ್ಕೆಲ್ಲ ಕೇಳ್ತಾ ಇದ್ದಾರೆ, ಎಲ್ಲ ಪ್ರತಿಯೊಂದು ಗಿಡಕ್ಕೂ ಕೇಳ್ತಾ ಇದ್ದಾರೆ. ಕಂತುಪಿತನಾಗಿರುವಂತಹ ಮನ್ಮಥನ ತಂದೆಯಾಗಿರುವಂತಹ ಶ್ರೀಕೃಷ್ಣನನ್ನು ನೋಡಿದ್ರೇನೋ, ಎಲ್ಲಿದ್ದಾನೆ ಹೇಳ್ರಿ ಸ್ವಲ್ಪ ನಮಗೆ ಅಂತ ಇದ್ದಾರೆ. ಕಂತುಪಿತನು ಬಂದು ಕಾಂತೆಯಿಂದ ನಲಿದಾಡಿ ಕಾಂತೆಯೊಬ್ಬಳ ಕರೆದುಕೊಂಡು ಹೋಗುತ್ತಿದ್ದನು. ಕಂತುಪಿತನಾಗಿರುವಂತಹ ಮನ್ಮಥನ ತಂದೆಯಾಗಿರುವಂತಹ ಶ್ರೀಕೃಷ್ಣ ಇಲ್ಲಿ ಕುಣಿದಾಡಿ ಒಬ್ಬಳ ಜೊತೆಗೆಲ್ಲ ಹೋಗಿದ್ದಾರೆ. ಮಾವು ಮಾತಂಗಳಿರ ಮಾತುಳಂಗಿಗಳಿರ ಬೇವು ಬೇಲದ ವೃಕ್ಷಗಳಿರ ವೇಣುನಾದ ಹರಿಯು ನೀವು ಕಾಣಲಿಲ್ಲವೇ. ಹೇಳ್ತಾರೆ, ಮಾವಿನ ಗಿಡವೇ, ಬೇವಿನ ಗಿಡವೇ, ಬೇಲದ ಗಿಡವೇ, ಅನೇಕ ವೃಕ್ಷಗಳಲ್ಲೆಲ್ಲ ಇದ್ವು. ಎಲ್ಲ ಗಿಡಗಳಿಗೂ ಕೇಳ್ತಾ ಇದ್ದಾರೆ, ಮರಗಳಿಗೂ ಕೇಳ್ತಾ ಇದ್ದಾರೆ. ವೇಣುನಾದ ಮಾಡುತ್ತಿರುವಂತಹ ಶ್ರೀಕೃಷ್ಣನನ್ನು ನೀವು ನೋಡಲಿಲ್ಲೇನೋ? ಎಲ್ಲಿದ್ದಾನೆ ಹೇಳ್ರಿ ಸ್ವಲ್ಪ. ವೇಣುನಾದ ಹರಿಯು ಬಂದು ಜಾಣೆಯಿಂದ ನಲಿದಾಡಿ ಜಾಣೆಯೊಬ್ಬಳ ಕರೆದುಕೊಂಡು ಹೋಗುತ್ತಿದ್ದನು. ವೇಣುನಾದ ಮಾಡುವಂತಹ ಪರಮಾತ್ಮ ಆ ಹೆಂಗಸಿನ ಜೊತೆಗೆ ನಲಿದಾಡಿ ಎಲ್ಲರ ಜೊತೆ ಮೊದಲು ನಲಿದಾಡಿದ್ದಾನೆ, ಎಲ್ಲ ಸ್ತ್ರೀಯರ ಜೊತೆಗೆ. ಆಮೇಲೆ ಒಬ್ಬಳನ್ನು ಕರೆದುಕೊಂಡು ಹೋಗಿದ್ದಾನೆ. ಅತ್ಯಂತ ಚಲುವೆ ಎಂದು ನೆತ್ತಿಲೇ ಏರಿಸಿಕೊಂಡು ಅಚ್ಯುತನ ಕಂಡಿಯೇ ಅಮರ ತುಳಸಿಯೇ. ಏ ಅತ್ಯಂತ ಚಲುವೆಯಾಗಿರುವಂತಹ ತುಳಸಿ ದೇವಿಯೇ, ಪರಮಾತ್ಮ ನಿನ್ನನ್ನು ತಲೆಯ ಮೇಲೆ ಏರಿಸ್ಕೊತಾನೆ. ಅಂತಹ ಅಚ್ಯುತನನ್ನು ಕಂಡಿದೆಯೇ ನಮ್ಮ ತುಳಸಿ ದೇವಿ ಅಂಥೇಳಿ ಅವಳಿಗೆ ಕೇಳ್ತಾ ಇದ್ದಾರೆ. ಅಚ್ಯುತ ಹರಿಯು ಬಂದು ಅರ್ತಿಯಿಂದ ನಲಿದಾಡಿ ಮಿತ್ರೆಯೊಬ್ಬಳ ಕರೆದುಕೊಂಡು ಹೋಗುತ್ತಿದ್ದನು. ಅಚ್ಯುತನಾಗಿರುವಂತಹ ಪರಮಾತ್ಮ ಬಂದು ಸಂತೋಷದಿಂದ ನಲಿದಾಡಿ ಎಲ್ಲರ ಜೊತೆಗೆ ಒಬ್ಬಳನ್ನು ಕರೆದುಕೊಂಡು ಹೋಗಿದ್ದ. ಮಂದಗಾಳಿ ಬೀಸುವ ಮಾರುತನ ಸುತನೆ ಕೇಳು ನಂದನ ಕಂದನಿಲ್ಲಿ ಬಂದುದಿಲ್ಲವೇ. ಮಂದವಾಗಿ ಬೀಸುತ್ತಾ ಇರುವಂತಹ ಗಾಳಿ ಕೇಳ್ತಾರೆ, ಮಾರುತನ ಮಗನಾಗಿರುವಂತಹ ಹೇ ಗಾಳಿಯೇ, ನಂದನ ಮಗನಾಗಿರುವಂತಹ ಶ್ರೀಕೃಷ್ಣ ಇಲ್ಲಿ ಬಂದಿದ್ದಿಲ್ಲೇನು, ನೀನು ನೋಡಿಲ್ಲೇನು? ನಂದನ ಕಂದ ಗೋವಿಂದ ಬಂದು ನಲಿದಾಡಿ ರಂಭೆಯೊಬ್ಬಳ ಕರೆದುಕೊಂಡು ಹೋಗುತ್ತಿದ್ದನು. ನಂದನ ಮಗನಾಗಿರುವಂತಹ ಗೋವಿಂದ ಇಲ್ಲಿ ಬಂದು ಚೆಂದಾಗಿ ಎಲ್ಲರ ಜೊತೆಗೆ ನಲಿದಾಡಿ ಆದರೆ ಒಬ್ಬಳನ್ನು ಕರೆದುಕೊಂಡು ಹೋಗ್ಬಿಟ್ಟಿದ್ದ. ತಾನು ಒಬ್ಬ ಹೋದರೆ ತವಕ ಇಲ್ಲದಿದ್ದೆವು, ನಾರಿಯೊಬ್ಬಳ ಕೊಂಡು ಹೋದ ತಾಳಲಾರೆವು. ಅವನೊಬ್ಬರೇ ಹೋಗಿದ್ರೆ ನಮಗೇನು ಬೇಜಾರಾಗ್ತಿಲ್ಲ, ಆದರೆ ಒಬ್ಬಳನ್ನು ಕರ್ಕೊಂಡು ಹೋಗಿದ್ದಾನೆ ನೋಡ್ರಿ, ಅದು ನಮ್ಗೆ ತಡ್ಕೊಳಕ್ಕಾಗಂಗಿಲ್ಲ. ಮುಲ್ಲೆ ಮಲ್ಲಿಗೆಗಳಿರ ಜಲ್ಲಿ ಮುಡಿವಾಳಗರಿರ ಹುಲ್ಲನಾಭ ಹರಿಯ ನೀವು ಕಾಣಲಿಲ್ಲವೇ. ಅಲ್ಲಿರುವಂಥ ಎಲ್ಲ ಹೂವಿನ ಗಿಡಗಳಿಗೆ ಕೇಳ್ತಾ ಇದ್ದಾರೆ, ನೀವು ನೋಡಿರೇನು ಆ ಫುಲ್ಲನಾಭನಾಗಿರುವಂತಹ ಪರಮಾತ್ಮನನ್ನು ನೋಡಿರೇನು ಅಂತ ಕೇಳ್ತಾರೆ. ಫುಲ್ಲನಾಭ ಹರಿಯು ಬಂದು ಮಲ್ಲಿಗೆ ಹೂವ ಕೊಯ್ದು ಚಲುವ ಕಂಗಳ ಚದುರೆಗೆ ಮುಡಿಸುತ್ತಿದ್ದನು. ಆಗ ಪರಮಾತ್ಮ ಶ್ರೀಕೃಷ್ಣ ಆ ಮಲ್ಲಿಗೆ ಹೂವನ್ನೆಲ್ಲ ತೆಗೆದು ಆ ಸುಂದರಿಯಾಗಿರುವಂತಹ ಸುಂದರ ಕಣ್ಣುಳ್ಳಂತಹ ಆ ಹೆಂಗಸಿಗೆ ಮುಡಿಸ್ತಾ ಇದ್ದಾನೆ. ಸರಸದ ಹೂವ ಕಟ್ಟಿ ಅವಳ ತುರುಬಿನೊಳಗೆ ಇಟ್ಟರೆ ನಡೆಯಲಾರದಿದ್ದರವಳ ಹೆಗಲಿಗಿಟ್ಟನು. ಆಮೇಲೆ ಸರಸದ ಚೆನ್ನಾಗಿ ಹೂವನ್ನು ಕಟ್ಟಿ ಅವನು ಕೃಷ್ಣ ಅನ್ಕೋತಾನಂತೆ, ಅವಳ ಹೆರಳಿಗೆ ತುರುಬಿಗೆ ಇಟ್ಟರೆ ನಾನು ಅವಳ ಮೇಲೆ ಕೂಡ್ಲಿಕ್ಕಾಗೋದಿಲ್ಲ ಅಂತ ಹೇಳಿ ಅನ್ಕೋತಾನೆ. ಸಂಪಿಗೆ ಹೂವು ಕೊಯ್ದು ಸೊಂಪಿನಿಂದ ಮುಡಿಸಿ ಅವಳ ವಂಚಿಸಿ ವನದೊಳಗೆ ಬಿಟ್ಟು ಹೋದನು. ಪರಮಾತ್ಮ ಏನು ಮಾಡ್ತಾನಂತೆ, ಸಂಪಿಗೆ ಹೂವನ್ನೆಲ್ಲ ತೆಗೆದು ಅವಳಿಗೆ ಮುಡಿಸಿ ಆಕೆನಲ್ಲೇ ಈಗ ಬರ್ತೀನಿ ಅಂತ ಹೇಳಿದ್ದು ಏನು ಮಾಡೋದು ಬಿಟ್ಟು ಹೋಗ್ಬಿಡ್ತಾನೆ. ಅಷ್ಟು ಮಂದಿ ಒಳಗೆ ಇದ್ದೆ ಕೃಷ್ಣನೆನ್ನ ಕರೆ ತಂದು ಬಿಟ್ಟು ಹೋದವನದೊಳಗೆ ಕೆಟ್ಟೆನೆಂದಳು. ಆಕೆ ಚಿಂತೆ ಮಾಡ್ತಾ ಕೂತಿದ್ದಾಳೆ, ಅಷ್ಟು ಮಂದಿ ಒಳಗಿದ್ದೆ ನಾನು, ಆದರೆ ಕೃಷ್ಣ ಏನು ಮಾಡ್ದ, ನನಗಿಲ್ಲಿ ವನದೊಳಗೆ ಕರ್ಕೊಂಬಂದು ಬಿಟ್ಟು ಹೋದ, ನಾವು ಒಬ್ಬಳೇ ಏನು ಮಾಡಲಿ, ನನ್ನ ಅವಸ್ಥೆ ಏನು ಅಂಥೇಳಿ ಯೋಚನೆ ಮಾಡ್ತಾ ಇದ್ದಾಳೆ. ಸರಸಿಜ ಮುಖಿಯರೆಲ್ಲರೂ ಅರಸುತ್ತಾ ಬರುತ್ತಿರಾಲು ಸರಸಿಜಾವನ ಪಾದವ ಕಂಡು ಹರ್ಷಪಟ್ಟರು. ಎಲ್ಲ ಗೋಪಿಕಾ ಸ್ತ್ರೀಯರು ಹುಡ್ಕೋತ್ ಬಂದಿದ್ದಾರಂತೆ. ಅವನ ಪಾದದ ಚಿಹ್ನೆಯನ್ನು ನೋಡಿ ಸಂತೋಷಪಟ್ಟರು. ಶ್ರೀಹರಿಯ ಪಾದದ ಬದಿಯಲ್ಲಿ ಸ್ತ್ರೀಯ ಪಾದವಿರಲು ಕಂಡು ಕಾತರಿಸಿ ಸತಿಯರೆಲ್ಲ ಕವಿದು ನಿಂತರು. ಪರಮಾತ್ಮನ ಪಾದದ ಜೊತೆಗೆ ಒಂದು ಹೆಂಗಸಿನ ಪಾದವೂ ಇದೆ. ಅವರು ಏನಪ್ಪಾ ಅಂತ ಹೇಳಿ ಚಿಂತೆ ಮಾಡ್ತಿದ್ದಾರೆ. ಊರ್ವಿಯ ಮೇಲೆ ಪಾದ ಊರುತ್ತಿರಲು ಕಂಡು ಹೆಗಲಿಟ್ಟ ಕೈಯ ಸಂದೇಹವಿಲ್ಲವು. ಅವಾಗ ಅಂತಾರಂತೆ, ಅವನ ಪಾದದ ಚಿಹ್ನೆ ಇದೆ, ಇದು ಪರಮಾತ್ಮನ ಪಾದದ ಚಿಹ್ನೆ ಅಂತ ಹೇಳಿ ಅವರು ಹೇಳ್ತಾ ಇದ್ದಾರೆ.
ಅರ್ತಿಯಿಂದ ನಲಿದಾಡಿ ಮಿತ್ರಯೊಬ್ಬಳ ಕರೆದುಕೊಂಡು ಹೋಗುತ್ತಿದ್ದನು. ಸರ್ವೋತ್ತಮನಾಗಿರುವಂತಹ ಸರ್ವೋತ್ಕೃಷ್ಟನಾಗಿರುವಂತಹ ಪರಮಾತ್ಮ ಇಲ್ಲಿ ಹರಿನೇ ಅಂತ ಇದ್ದಾರೆ. ಪರಮಾತ್ಮ ಬಂದು ಸಂತೋಷದಿಂದ ನಲಿದಾಡಿ ಒಬ್ಬಳನ್ನು ಕರೆದುಕೊಂಡು ಹೋಗ್ತಾ ಇದ್ದಾನೆ. ಮಂದಗಾಳಿ ಬೀಸುವ ಮಾರುತನ ಸುತನೆ ಕೇಳು, ನಂದನ ಕಂದನಿಲ್ಲಿ ಬಂದುದಿಲ್ಲವೇ. ಒಳ್ಳೆ ಮಂದಗಾಳಿ ಬೀಸ್ತಾ ಇದೆ. ಆ ಮಂದಗಾಳಿ ಬೀಸುತ್ತ ಮಾರುತನ ಸುತನೇ, ಹೇ ಮಾರುತನ ಮಗನೇ, ಮಂದಗಾಳಿ ಬೇಡ್ತಾ ಇದ್ದಾರೆ, ಕೇಳ್ತಾ ಇದ್ದಾರೆ. ನಂದನ ಮಗನಾಗಿರುವಂತಹ ಶ್ರೀಕೃಷ್ಣ ಇಲ್ಲಿ ಬಂದಿದ್ನೇನು ಅಂತ. ನಂದನ ಕಂದ ಗೋವಿಂದ ಬಂದು ನಲಿದಾಡಿ ರಂಭೆಯೊಬ್ಬಳ ಕರೆದುಕೊಂಡು ಹೋಗುತ್ತಿದ್ದನು. ನಂದನ ಕಂದನಾಗಿರುವಂತಹ ಶ್ರೀಕೃಷ್ಣ ಎಲ್ಲ ಜೊತೆಗೆ ನಲಿದಾಡಿ ಒಬ್ಬಳನ್ನು ಕರೆದುಕೊಂಡು ಹೋಗ್ತಾ ಇದ್ದಾನೆ. ತಾನು ಒಬ್ಬ ಹೋದರೆ ತವಕ ಇಲ್ಲದಿದ್ದೆವು, ನಾರಿಯೊಬ್ಬಳ ಕೊಂಡು ಹೋದ ತಾಳಲಾರೆವು. ಆಗೆಲ್ಲ ಗೋಪಿಕಾಸ್ತ್ರೀ ಹೇಳ್ತಾರಂತೆ, ಅವನೊಬ್ಬನೇ ಹೋಗಿದ್ರೆ ನಾವು ಸುಮ್ಮನೆ ಇರ್ತಿದ್ವಿ, ಆದರೆ ಒಬ್ಬಳನ್ನು ಕರ್ಕೊಂಡು ಹೋಗಿದ್ದಾನಲ್ಲ, ಅದು ನಮ್ಮ ಕೈಲಾಗೋಲ್ಲ, ನಮ್ಮ ತಾಳ್ಲಿಕ್ಕಾಗೋದಿಲ್ಲ. ಅವಳೊಬ್ಬನ ಮೇಲೆ ಯಾಕಷ್ಟು ಪ್ರೀತಿ. ಮುಲ್ಲೆ ಮಲ್ಲೆಗಳಿರ ಜಲ್ಲಿ ಮುಡಿವಾಳಗಳಿರ ಫುಲ್ಲನಾಭ ಹರಿಯನಿಯೂ ಕಾಣಲಿಲ್ಲವೇ. ಅಲ್ಲಿರುವ ಮಲ್ಲಿಗೆ ಹೂವಿಗೆ ಕೇಳ್ತಾ ಇದ್ದಾರೆ, ಎಲ್ಲ ಗಿಡಗಳಿಗೆ ಕೇಳ್ತಾ ಇದ್ದಾರೆ, ಎಲ್ಲ ಹೂವು ಥರಥರದ ಹೂಗಳಿಗೆ ಕೇಳ್ತಾ ಇದ್ದಾರೆ. ಫುಲ್ಲನಾಭನಾಗಿರುವಂತಹ ಪರಮಾತ್ಮನ ನೀವು ಕಾಣಲಿಲ್ಲೇನೋ, ಹರಿಯನ್ನು ಕಾಣಲಿಲ್ವಾ, ಎಲ್ಲಿದ್ದಾನೆ ಹೇಳ್ರಿ ನಮಗೆ ಸ್ವಲ್ಪ. ಫುಲ್ಲನಾಭ ಹರಿಯು ಬಂದು ಮಲ್ಲಿಗೆ ಹೂವು ಕೈದು ಚಲುವ ಕಂಗಳ ಚದುರಿಗೆ ಮುಡಿಸುತ್ತಿದ್ದನು. ಪರಮಾತ್ಮ ಇಲ್ಲಿ ಬಂದು ಆ ಮಲ್ಲಿಗೆ ಹೂವನ್ನು ತೆಗೆದು ಆ ಸುಂದರಿಯಾಗಿರುವಂತಹ ಆ ಸ್ತ್ರೀಗೆ ಮುಡಿಸುವುದನ್ನು ನಾವು ನೋಡಿದ್ದೇವೆ. ಎಲ್ಲಿದ್ದಾನೆ ಹೇಳ್ರಿ ಸ್ವಲ್ಪ. ಸರಸದ ಹೂವ ಕಟ್ಟಿ ಅವಳ ತುರುವೆನೊಳಗೆ ಇಟ್ಟರೆ ನಡೆಯಲಾರದಿದ್ದರವಳ ಹೆಗಲಿಗಿಟ್ಟನು. ಆ ಹೂವನ್ನು ಚೆನ್ನಾಗಿ ಕಟ್ಟಿ ಆ ತುರುಬಿನೊಳಗೆ ಇಟ್ಟರೆ, ಅವಳ ಹೆರಳಿನೊಳಗೆ ಇಟ್ಟರೆ ಅವಳ ಹೆಗಲ ಮೇಲೆ ಕೂಡ ನಂಗೆ ನಡೀಕ್ಕಾಗೋದಿಲ್ಲ ಅಂತ ಹೇಳಿ ಹೆಗಲ ಮೇಲೆ ಹಾಕಿದ್ನಂತೆ ಹೂವಿಂದ ಹೂ ಕಟ್ಟಿ. ಸಂಪಿಗೆ ಹೂವ ಕೈದು ಸೊಂಪಿನಿಂದ ಮುಡಿಸಿ ಅವಳ ವಂಚಿಸಿ ವನದೊಳಗೆ ಬಿಟ್ಟು ಹೋದನು. ಸಂಪಿಗೆ ಹೂವನ್ನು ತೆಗೆದು ಅವಳಿಗೆ ಮುಡಿಸಿ ಬಿಟ್ಟು ಓಡ್ ಹೋಗ್ತಾನಂತೆ ಕೃಷ್ಣ.
ಅಷ್ಟು ಮಂದಿಯೊಳಗೆ ಇದ್ದೆ ಕೃಷ್ಣನೆನ್ನ ಕರೆ ತಂದು ಬಿಟ್ಟು ಹೋದ ವನದೊಳಗೆ ಕೆಟ್ಟೆನೆಂದಳು. ಆಗ ಅವಳು ಗಾಬರಿ ಆಗ್ತಾಳಂತೆ. ವನದಲ್ಲೇ ನಾನು ಒಬ್ಬಳೇ ಇದ್ದೇನೆ, ಅಷ್ಟು ಮಂದಿಯೊಳಗಿದ್ದೆ, ಅಷ್ಟು ಮಂದಿಯೊಳಗಿದ್ದಕ್ಕೆ ನಾನು ಕರ್ಕೊಂಬಂದು ಕೃಷ್ಣ ಬಿಟ್ಟು ಹೋದ್ನಲ್ಲ, ಆಯ್ತು ನನ್ನ ಅವಸ್ಥೆ ಮುಗೀತು ಅಂಥೇಳಿ ಅವಳು ಒದ್ದಾಡ್ತಾ ಇದ್ದಾಳಂತೆ. ಸರಸಿಜ ಮುಖಿಯರೆಲ್ಲರೂ ಅರಸುತ್ತಾ ಬರುತ್ತಿರಾಲು ಸರಸಿಜನಾಭನ ಪಾದವ ಕಂಡು ಹರುಷ ಪಟ್ಟರು. ಉಳಿದ ಎಲ್ಲ ಗೋಪಿಕಾ ಸ್ತ್ರೀಯರು ಇವಳೆಲ್ಲಿ ಹೋದ್ಲು, ಕೃಷ್ಣ ಎಲ್ಲಿ ಹೋದ ಅಂತ ಬಂದಿದ್ದಾರಂತೆ, ಹುಡ್ಕೋತ ಬಂದಿದ್ದಾರಂತೆ. ಆಗ ಕೃಷ್ಣನ ಪಾದವನ್ನು ನೋಡಿ ಸಂತೋಷಪಟ್ರಂತೆ, ಇಲ್ಲೇ ಎಲ್ಲೋ ಇದ್ದಾನೆ ಕೃಷ್ಣ. ಶ್ರೀಹರಿಯ ಪಾದದ ಬದಿಯಲ್ಲಿ ಸ್ತ್ರೀಯ ಪಾದವಿರಲು ಕಂಡು ಕಾತರಿಸಿ ಸತಿಯರೆಲ್ಲ ಕವಿದು ನಿಂತರು. ಕೃಷ್ಣನ ಪಾದ ಒಂದೇ ಇಲ್ಲ, ಕೃಷ್ಣನ ಪಾದದ ಜೊತೆಗೆ ಒಬ್ಬ ಹೆಂಗಸಿನ ಪಾದಗಳು ಇದೆ. ಅವರಿಗೆ ಗಾಬರಿ ಆಯ್ತು, ನಮ್ಮನ್ನೆಲ್ಲ ಬಿಟ್ಟು ಯಾರ ಜೊತೆ ಬಂದಿದ್ದಾನೆ ಇವನು. ಊರ್ವಿಯ ಮೇಲೆ ಪಾದ ಊರಿರುತ್ತಿರಲು ಕಂಡು ಹೆಗಲಲಿಟ್ಟ ಕೈಯ ಸಂದೇಹವಿಲ್ಲವೋ. ಪಾದ ಕೆಳಗೆ ಹೋಗಿದೆ, ಹೆಗಲ ಮೇಲೆ ಕೈ ಇಟ್ಟಿದ್ದಾನೆ, ಸಂದೇಹ ಇಲ್ಲ, ಇದು ಕೃಷ್ಣನ ಪಾದವೇ, ಕೃಷ್ಣನೇ ಯಾವುದು ಇದು ಮಾಡಿದ್ದಾನೆ. ವಾರಿಜಾನಾಭಗೆ ನಮ್ಮ ತೋರಿಸಿ ಓಡಿಸಿ ಕರೆತಂದು ತೋರೆಮಗೆ ಎಂದರು ನಾರಿ ಯಾರೆಲ್ಲರೂ. ಪರಮಾತ್ಮನಿಗೆ ಪ್ರಾರ್ಥನೆ ಮಾಡ್ತಾ ಇದ್ದಾರೆ, ಬಾರಪ್ಪ ಎಲ್ಲಿದ್ದಿ ಕೃಷ್ಣ, ಬೇಗ ಬಾರು, ನೀನು ನೋಡ್ಬೇಕನ್ಸಿದೆ ನಮಗೆ ಅಂತ. ಅಂಬುಜಾನಾಭನು ಎನ್ನ ನಂಬಿಸೇ ಕರೆದು ತಂದು ಕಂಬು ಕಂಠ ಬಿಟ್ಟು ಹೋದ ಕಾಣೆನೆಂದಳು. ಆ ಹೆಂಗಸಿನೊಬ್ಬನ ಕರ್ಕೊಂಬಂದಿದ್ದ, ಆ ಹೆಂಗಸನ್ನು ಬಿಟ್ಟು ಮರೆಯಾಗಿದ್ದಾನೆ ಕೃಷ್ಣ. ಆಗ ಆಕೆ ಅಂತಾಳಂತೆ, ಶ್ರೀಕೃಷ್ಣ ನಂಬಿಸಿ ನಾನು ಕರ್ಕೊಂಬಂದು ಎಲ್ಲಿ ಓಡಿ ಹೋದ್ಯಪ್ಪ, ನೀ ಕಾಣಿಸ್ತಾನೇ ಇಲ್ಲಲ್ಲೋ ಅಂಥೇಳಿ ಅವಳು ಹೇಳ್ತಾ ಇದ್ದಾಳೆ. ಆಕೆಯ ಕಾಣುತ್ತಲರ್ಧ ವ್ಯಾಕುಲವು ಹೋಯಿತು, ಸಾಕು ತಿರುಗಲಾರೆವೆಂದು ಶ್ರಮದಿ ಕುಳಿತರು. ಆ ಹೆಂಗಸಿನ ನೋಡಿ ಆ ಎಲ್ಲರೂ ಬಂದಿದ್ರಲ್ಲ ಗೋಪಿಕಾಸ್ತ್ರೀಯರು, ಸಾಕಾಯ್ತಪ್ಪ ನಮ್ಮ ಕೈಲಿ ಓಡಾಡ್ಲಿಕ್ಕೆ ಆಗೋದಿಲ್ಲ ಅಂಥೇಳಿ ಅಲ್ಲೇ ಕೂತರು. ಹೋಗಲಿ, ಇವಳಂತೂ ಕಾಣಿಸಿಲ್ಲಲ್ಲ. ಶ್ರಮದಿ ಕುಳಿತ ನಾರಿಯರ ಮನಸ್ಸು ನೋಡಬೇಕೆನ್ನುತ್ತ ಸರಸಿಜಾಕ್ಷ ವೃಕ್ಷದ ಮರೆಯಲಿದ್ದನದ. ಪರಮಾತ್ಮ ಇವರೆಲ್ಲ ಏನು ಮಾಡ್ತಾರೆ ಅಂತ ಹೇಳಿ ಶ್ರೀಕೃಷ್ಣ ಆ ಗಿಡದ ಮರೆ ಒಳಗೆ ಕೂತು ನೋಡ್ತಾ ಇದ್ನಂತೆ ಅವನು.
ಜಯ ಜಯ ಜಯವೆನಲು ಜನ್ಮವ ಲಭ್ಯ ಮಾಡಿದ ಗುಣಗಳ ಕೊಂಡಾಡಿದರು ಗುಣ ಸಮುದ್ರನ. ಕೃಷ್ಣನ ನೋಡಿದಾಕ್ಷಣ ಜಯ ಜಯ ಅಂತ ಹೇಳಿ ಸ್ತೋತ್ರ ಮಾಡ್ತಾ ಇದ್ದಾರೆ. ಅನಂತ ಕಲ್ಯಾಣ ಗುಣ ಸಮುದ್ರನಾಗಿರುವಂತಹ ಪರಮಾತ್ಮನನ್ನು ಕೊಂಡಾಡ್ತಾರೆ. ಸರಸಿ ಜಾವನಾಭನ ಕೂಡೆ ಸರಸ ಕಲಾಪಗಳು ವರ್ಷಗಳು ನಮಗೆ ಒಂದು ನಿಮಿಷವಾದವು. ಅವ್ರು ಹೇಳ್ತಾ ಇದ್ದಾರೆ, ಆ ಪರಮಾತ್ಮನ ಜೊತೆಗೆ ಎಷ್ಟೊತ್ತಿದ್ರು ವರ್ಷಗಳು ಅಂತ ಇದ್ದಾರೆ. ವರ್ಷಗಳೇ ಅವನ ಜೊತೆಗಿದ್ದೇವೆ, ಅದು ನಮಗೊಂದು ನಿಮಿಷದ ಹಂಗಾಗ್ತಾ ಇದೆ ಅಂತ ಹೇಳ್ತಾರೆ. ಇನ್ನು ಮುಂದಿನದನ್ನು ನಾಳೆ ದಿವಸ ನೋಡೋಣ. ಒತ್ತಿವಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.